ಇಚ್ಛಾಶಕ್ತಿ ಅಥವಾ ಕರ್ತವ್ಯ ನಿರ್ಲಕ್ಷ್ಯ ಏನು ನಮ್ಮ ಅಧಿಕಾರಿಗಳಿದ್ದಾರೆ ನಗರಸಭೆ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಮತ್ತೆ ನಗರಸಭೆಯ ಸದಸ್ಯ ಬಂಧುಗಳಾಗಿರ್ಬೋದು ಜೊತೆಗೆ ಆಡಳಿತ ಬಂಧುಗಳಾಗಿರ್ಬೋದು ಅವರ ಕರ್ತವ್ಯ ಲೋಪ ಅನ್ನುವಂಥದ್ದು ಅವರ ಇಚ್ಛಾಶಕ್ತಿ ಅನ್ನುವಂಥದ್ದು ಎಷ್ಟು ಕುಂದಿದೆ ಅನ್ನುವಂಥದ್ದು ನಾವು ಮುಖ್ಯವಾಗಿ ಕಾಣಬೇಕಾಗುತ್ತೆ ಇವತ್ತು ದಿನನಿತ್ಯ ಆ ಭಾಗದಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಸಮಸ್ಯೆ ಆಗ್ತಾ ಇದೆ ಆರೋಗ್ಯ ಆರೋಗ್ಯಕವಾಗಿ ಮತ್ತು ಅಲ್ಲಿ ಸುತ್ತಮುತ್ತಲಿನ ಹೊಲ ಭೂಮಿ ಪ್ರದೇಶಗಳಲ್ಲಿ ಕೂಡ ಹಾಳಾಗ್ತಾ ಇದೆ ಸಮಸ್ಯೆ ಇರುತ್ತೆ ಸಮಾಜ ಮನವಿ ಮಾಡಿದ್ರು ಕೂಡ ಕಿವಿ ಕೊಡ್ತಾ ಇಲ್ಲ ಏನಾದ್ರೂ ದೊಡ್ಡ ವ್ಯಕ್ತಿಗಳು ಕೇಳಿದ್ರೆ ನೋಡೋಣ ಮಾಡೋಣ ನಾಳೆ ಮಾಡೋಣ ಅಥವಾ ಮುಂದಿನ ಅಮಾಸ ಮಾಡೋಣ ಹುಣ್ಣಿಮೆಗೆ ಮಾಡೋಣ ಜಾತ್ರೆಗೆ ಮಾಡೋಣ ಅಂತೇಳಿ ಕಾಲ ಹೊರತು ಅದ್ರ ಮತ್ತೆ ಕಾನೂನು ಕ್ರಮ ಕೈಗೊಳ್ಳುವಂತಹ ಇಚ್ಛಾಶಕ್ತಿ ಮತ್ತೆ ಕರ್ತವ್ಯ ಯಾರು ಕೂಡ ಮಾಡದೇ ಕಾರಣಕ್ಕಾಗಿ ಇವತ್ತು ಈ ಹೋರಾಟ ಅನಿವಾರ್ಯ ಎರಡನೇ ಅಂಶ ಅಂತ ಹೇಳಿದ್ರೆ ಇವತ್ತು ರಾಜಕೀಯವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ದೊಡ್ಡ ತಾಲೂಕಾಗಿದೆ ಅದರಲ್ಲೂ ವಿಶೇಷವಾಗಿ ನಮ್ಮ ತಿಂದುರ್ಗ ಜಿಲ್ಲೆ ಒಂದು ದೊಡ್ಡದಾಗಿದೆ ಆದ್ರಿಂದ ಸಮಸ್ಯೆಗಳನ್ನೇ ಬಗೆಹರಿಸುವಂತ ಅಧಿಕಾರಿಗಳು ಪರಿಹಾರವನ್ನ ನೀಡಲು ನಿರ್ಲಕ್ಷ್ಯ ವಹಿಸುವಂತ ಅಧಿಕಾರಿಗಳು ಈ ಜಿಲ್ಲೆ ಈ ತಾಲೂಕನ್ನು ಜಿಲ್ಲೆ ಮಾಡಿದ ಮುಂದೆ ಯಾವ ರೀತಿಯಾಗಿ ಅದನ್ನ ನಿರ್ವಹಣೆ ಮಾಡಬಲ್ಲಲು ಅನ್ನೋದು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ ನಗರಸಭೆಯಿಂದ ಏನೋ ಸಿಂಧನೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಮಾಡಿದರೆ ಇನ್ನೂ ಅಧಿಕಾರ ಜವಾಬ್ದಾರಿ ಹೆಚ್ಚಾ ಇದೆ ದಿನದಿಂದ ದಿನಕ್ಕೆ ಅಂಶಗಳನ್ನು ನೋಡಿದ್ರೆ ದಿನ ದಿನ ಜನಸಂಖ್ಯೆ ಹೆಚ್ಚು ಇದೆ ಧನತಾಜ್ಯ ವಿಲವರಿ ಜಾಸ್ತಿ ಆಗ್ತಾ ಇದೆ ಅದೆಲ್ಲವನ್ನ ನೋಡಿ ಕೂಡ ಸುಮ್ಮನೆ ಅವರು ಆಮೇಲೆ ಇನ್ನೊಂದು ಈ ಮೂರನೇ ಅಂಶ ಅಂತ ಹೇಳಿದ್ರೆ ಬಜೆಟ್ ನಗರಸಭೆಯಲ್ಲಿ ಬಜೆಟ್ಗಾಗಿನೇ ಕಸಾವಿಲೆ ವ್ಯಾಲಿ ಘಟಕ್ಕಾಗಿಯೇ ನಿರ್ದಿಷ್ಟ ಅಂತೇಳಿ ಅಮೌಂಟ್ ಅನ್ನ ತೆಗೆದುಕೊಳ್ತಾರೆ ಅಮೌಂಟ್ ಎಲ್ಬೇಕೋ ಅವನು ಸಿಬ್ಬಂದಿಗಳಿಗೆ ಕೊಡ್ತಾ ಇಲ್ವೋ ವಾಹನಗಳಿಗೆ ತೆಗೆದುಕೊಂಡು ಕೊಡ್ತಾ ಇಲ್ವೋ ಅಥವಾ ನಿರ್ವಹಣೆ ಮಾಡಲಿಕ್ಕೆ ಕಸ ವ್ಯಾಲಿಕ ಇಲ್ಲ ಏನು ನಿರ್ವಹಣೆ ಮಾಡಕ್ಕೆ ಅಮೌಂಟ್ ಸಾಲ್ತಾ ಇಲ್ವೋ ಮೂಲ ಹಾಗಾಗಿ ಈ ವಿಚಾರವಾಗಿ ಈ ಹೋರಾಟದ ವಿಚಾರವಾಗಿ ಎಲ್ಲ ಪಂಡಿತರು ಮತ್ತೆ ನಮ್ಮ ಡಾಕ್ಟರ್ ಸಾಹೇಬ್ ಆದಿಯಾಗಿ ಎಲ್ಲ ಹೋರಾಟ ಮನಸ್ಸುಗಳು ಈ ವಿಚಾರವಾಗಿ ಸವಿಸ್ತರವಾಗಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ಈ ಹೋರಾಟಕ್ಕೆ ನಾವಷ್ಟೇ ಅಲ್ಲೇ ಇರುವಂತಹ ಕೂಡ ಅರಿವು ಮೂಡಿಸಬೇಕಾಗಿದೆ ಬಗ್ಗೆ ಈ ಒಂದು ಹೋರಾಟ ಇಡೀ ತಾಲೂಕಿಗೆ ಹಬ್ಬುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ ಹಾಗಂದಾಗ ಮಾತ್ರ ಅಧಿಕಾರಿಗಳು ಅಧಿಕಾರಿಗಳು ಎಂ ಚರ್ಮದ ಅಧಿಕಾರಿಗಳಿಗೆ ಬಿಸಿ ಮುಟ್ಟುವ ಇದು ನಮ್ಮ ಹೋರಾಟ ಎಸ್ ಸಾಧ್ಯ ಇಲ್ಲ ಇದನ್ನ ಹಳ್ಳಿ ಹಳ್ಳಿಗಳಲ್ಲಿ ಹಳ್ಳಿಗಳ ಹಳ್ಳಿಗಳಲ್ಲಿ ಕೂಡ ನಾವು ಪಂಚಾಯಿತಿ ಮುಂದೆ ಹೋಮಿ ಕೇಂದ್ರದ ಮುಂದೆ ಯಾವೆಲ್ಲ ಸರ್ಕಾರಿ ಅದ್ರ ಮುಂದೆ ಹೋರಾಟ ಮಾಡೋದು ಪ್ರತಿಭಟನೆ ಮಾಡೋದು ಧರಣಿ ಮಾಡೋದ್ರ ಮೂಲಕ ಈ ಬಗ್ಗೆ ಜಾಗೃತಿ ಮೂಡಿಸುವ ಈ ಹೋರಾಟ ಸಮಿತಿ ಪದಾಧಿಕಾರಿಗಳಾಗಿ ನಾವೆಲ್ಲರೂ ಮಾಡಿದಾಗ ಮಾತ್ರ ಇದು ಸಾಧ್ಯತೆ ಹಾಗಾಗಿ ಇವೆಲ್ಲರ ಪರವಾಗಿ ನಾವು ಕೂಡ ಸಮಾಜದ ಪರವಾಗಿ ಪರಿಸರದ ಪರವಾಗಿ ಕಾಳಜಿ ಹೊಂದಿರುವಂತರಾಗಿರೋದ್ರಿಂದ ನಿಮ್ಮ ಹೋರಾಟಕ್ಕೆ ಅಥವಾ ನಮ್ಮ ಹೋರಾಟಕ್ಕೆ ನಾವು ಯಾವತ್ತು ಚಿರ ಏನೋ ಶಾಶ್ವತವಾಗಿ ನೀವು ಇರ್ತೀವಿ ಅದರ ಕಾನೂನು ರೀತಿಯಾದಂಥ ಹೋರಾಟಕ್ಕೂ ಕೂಡ ನಾವು ಬೆಂಬಲ ನೀಡಿದೀವಿ ಅಂತ ಹೇಳುತ್ತಾ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಹೋರಾಟ ಸಮಿತಿಯ ಎಲ್ಲ ಸದಸ್ಯರಿಗೆ ನನ್ನೆರಡು ಮಾತು ಏನೋ ಧನ್ಯವಾದಗಳು